ಇವತ್ತಿನ ದಿವಸ, ನಿನ್ನಿನ ದಿವಸ ಲಚ್ಚಪ್ಪ ಜಮಾದಾರ್ ಏನು ಪ್ರೆಸ್ ಮೀಟ್ ಮಾಡಿದರು, ಅದು ನಮ್ಮ ಸಮಾಜಕ್ಕಾಗಲಿ, ನಮ್ಮ ಕುಟುಂಬಕ್ಕಾಗಲಿ ಭಾಳ ನೋವಾಗಿದೆ. ಅವರು ಆ ಮಾತು ಆಡಬಾರ್ದಾಗಿತ್ತು. ಕಪ್ಪ ಬಾವುಟದ ಏನು ಹೇಳಿದ್ರಲ್ಲ, ನಮ್ಮ ಬಾಬುರಾವ್ ಚುಂಚನ್ಸೂರ್ನು ಆ ಕಾರ್ಯಕ್ರಮಕ್ಕೆ ಇದ್ರು ಅವರು. ಆ ಟೈಮಿಗೆ ಅವ್ರ ಹೆಸರು ತೊಗೋಬೇಕಾಗಿತ್ತು, ಅವ್ರು ತೊಗೊಂಡಿಲ್ಲ. ಲಚ್ಚಪ್ಪ ಜಮಾದಾರ ಬಂದು ಇಲ್ಲಿ ಶಕ್ತಿ ಕೇಂದ್ರಕ್ಕೆ ಬಂದು ಕ್ಷಮೆ ಕೇಳಬೇಕು ಅವರು. ಕ್ಷಮೆ ಕೇಳಿದ ಮುಂದಿನ ದಿನಮಾನದಲ್ಲಿ ಅವರಿಗೆ ನಮ್ಮ ಸಮಾಜಕ್ಕೆ ಹ್ಯಾಂಗದ ಎಲ್ಲರಿಗೂ ಗೊತ್ತಾಗ್ಯದ ಈಗ. ಅದಕ್ಕೆ ಶಕ್ತಿ ಕೇಂದ್ರಕ್ಕೆ ಬಂದು ಅವರು ಕ್ಷಮೆ ಕೇಳಬೇಕು. ನಾಳೆ ಬರುವ ಕಾರ್ಯಕ್ರಮ ಸಲುವಾಗಿ ಉದ್ದೇಶಪೂರ್ವಕವಾಗಿ ಲಚ್ಚಪ್ಪ ಜಮಾದಾರ್ ಹೇಳಿಕೆ ಕೊಟ್ಟಿದ್ದಾರೆ, ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದು. ಯಾವುದೇ ಕಾರಣಕ್ಕೂ ನಾಳೆ ಬರುವ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಾವು ಅಭಿಪ್ರಾಯ ವ್ಯಕ್ತಪಡಿಸುತ್ತೇವೆ.
ಲಚ್ಚಪ್ಪ ಜಮಾದಾರ್ ಅವರಿಗೆ, ವಿಠ್ಠಲ ಶಕ್ತಿ ಕೇಂದ್ರಕ್ಕೆ ಬಂದೆ ಕ್ಷಮೆ ಕೇಳಲೇಬೇಕು, ಕೇಳಲೇಬೇಕು. ವಿಠ್ಠಲ ಶಕ್ತಿ ಕೇಂದ್ರಕ್ಕೆ ಬಂದೆ ಕ್ಷಮೆ ಕೇಳಲೇಬೇಕು, ಕೇಳಲೇಬೇಕು. ಕೋಲಿ ಸಮಾಜಕ್ಕೆ, ವಿಠ್ಠಲ್ ಹೇರೂರವರಿಗೆ, ವೀರಶರಣ ಅಂಬಿಗರ ಚೌಡಯ್ಯನವರಿಗೆ.